ನೋಡಿದ್ರಲ್ಲ, ಆದ್ರೆ ಮ್ಯಾಟರ್ ಇದಲ್ಲ. ಇವತ್ತು ಬೆಳಗ್ಗೆ ತುಮಕೂರಿನಲ್ಲಿ ಮಾತನಾಡಿದಂತ ರಾಜಣ್ಣ ಗೃಹ ಸಚಿವರನ್ನ ಹುಡುಕಿಕೊಂಡು ಹೋಗಿ ದೂರ್ ಕೊಡ್ತೀನಿ ಅಂದಿದ್ರು. ಹೇಳದಂತೆ ಹುಡುಕಿಕೊಂಡು ಬಂದಿದ್ರು, ಆದ್ರೆ ದೂರ್ ಕೊಟ್ಟಿಲ್ಲ, ಬರೀ ಮನವಿಯನ್ನಷ್ಟೇ ಮಾಡಿದ್ದಾರೆ. ಅಂತ ಅಂದ್ರೆ ಟೆಕ್ನಿಕಲಿ ನಾವು ಈ ವಿಚಾರ ನೋಡ್ಬೇಕಂತ ಸಂದರ್ಭದಲ್ಲಿ ಅವರು ಒಂದು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಅನ್ನ ಮೊದಲಿಗೆ ಕೊಡ್ಬೇಕಾಗುತ್ತೆ. ಯಾವ ವ್ಯಾಪ್ತಿಯಲ್ಲಿ ಬರುತ್ತೋ ಅಂತ ಸ್ಟೇಷನ್ಗೆ ಹೋಗಿ, ಅದವ್ರು ಗೊತ್ತಿದ್ರೂ ಕೂಡ ಪರಮೇಶ್ವರ್ ಅವರನ್ನ ಹೋಗಿ ದೂರ್ ಕೊಡುವಂತ ನಿಟ್ಟಿನಲ್ಲಿ ಅವ್ರು ಹೇಳಿದ್ರು ಕೂಡ ಅದೊಂದು ಮನವಿ ರೀತಿ ಆಗುತ್ತೆ. ಹಾಗಾದ್ರೆ ಆಗಿದ್ದೇನು, ಪರಮೇಶ್ವರ್ ಅವ್ರು ಹೇಳಿದ್ದೇನು, ಇದರ ಹಿಂದಿನ ಏನಾದ್ರು ಸ್ಟ್ರಾಟಜಿ ಇದೆಯಾ? ಬನ್ನಿ ನೋಡೋಣ.
ಅವರು ಮನವಿಯನ್ನು ಕೊಟ್ಟಿದ್ದಾರೆ.
ಸಂಗತಿಗಳು ಏನು ನಡೆದಿದ್ದಾವೆ ಎಲ್ಲನೂ ಕೂಡ ವಿವರವಾಗಿ ಮೂರು ಪೇಜ್ ಬರೆದಿದ್ದೀನಿ.
ಸುಮ್ ಸುಮ್ಮನೆ ಯಾರು ನಿಮ್ಮ ಹತ್ರಕ್ಕೆ ಬಂದ್ಬಿಡ್ತಾರ? ನೀವು ಹಲೋ ಅಂದ್ರೆ ಹಲೋ ಅಂತಾರೆ.
ನೀಲಿ ಟಾಪು, ಜೀನ್ಸ್ ಪ್ಯಾಂಟು, ಮೂರು ಪುಟ. Tumakuru to Nelamangala, Nelamangala to Bengaluru. ಐದು ದಿನಗಳ ಬಳಿಕ Honey Trap ಕಹಾನಿ ತಾರ್ಕಿಕ ಟ್ರ್ಯಾಕ್ಗೆ ಬಂದಿದೆ. ವಿಧಾನಸಭೆಯಲ್ಲಿ Honey Trap ಬಾಂಬ್ ಸಿಡಿಸಿ ಸುಮ್ಮನಾಗಿದ್ದ ಸಹಕಾರ ಸಚಿವ ರಾಜಣ್ಣ ಇವತ್ತು ವಿಭಿನ್ನ ನಡೆ ತೋರಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ಗೆ ಮನವಿ ಸಲ್ಲಿಸಿದ ರಾಜಣ್ಣ, ಮೂರು ಪುಟಗಳಲ್ಲಿ ಇದೆಯಾ ರಾಜಣ್ಣ ಹನಿ ಹನಿ ಕಹಾನಿ?
ಕರ್ನಾಟಕ ರಾಜ್ಯ ಅಂತ ಹೇಳಿದ್ರೆ ಇದು ಒಂದು ಸಿಡಿ ಪೆನ್ ಡ್ರೈವ್ಗಳಿಗೆ ಒಂದು ಕಾರ್ಖಾನೆ.
ಇದೇ ತಿಂಗಳು ಇಪ್ಪತ್ತನೇ ತಾರೀಕು ವಿಧಾನಸಭೆಯಲ್ಲಿ ರಾಜಣ್ಣ ತಮ್ಮ ಮೇಲೆ Honey Trap ಯತ್ನ ನಡೆದಿರೋ ಬಗ್ಗೆ ಸ್ಫೋಟಕ ಹೇಳಿಕೆ ಕೊಟ್ಟಿದ್ರು. ಸದನದಲ್ಲೇ ನಿಂತು ಗೃಹ ಸಚಿವರಿಗೆ ದೂರು ಕೊಡೋದಾಗಿ ಹೇಳಿದ್ರು. ಇದೀಗ ಗೃಹ ಸಚಿವರ ಬೆಂಗಳೂರಿನಲ್ಲಿರೋ ಸದಾಶಿವನಗರದ ನಿವಾಸಕ್ಕೆ ಭೇಟಿ ಕೊಟ್ಟು ಮನವಿ ಸಲ್ಲಿಸಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಪರಮೇಶ್ವರ್ ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ಅವರು ಮನವಿಯನ್ನ ಕೊಟ್ಟಿದ್ದಾರೆ. ಈ ಮನವಿಯನ್ನ ನಾನು ಸ್ವೀಕಾರ ಮಾಡಿದ್ದೇನೆ. ದೂರಂದ್ರೆ ಕಂಪ್ಲೇಂಟನ್ನು ನಾನು ಸ್ವೀಕಾರ ಮಾಡೋಕ್ಕಾಗಲ್ಲ. ಕಂಪ್ಲೇಂಟನ್ನು ಪೊಲೀಸ್ ಸ್ಟೇಷನ್ನಲ್ಲೇ ಕೊಡಬೇಕು. ಸುವಮೋಟೋ ಕೇಸ್ ಇದರಲ್ಲಿ ಮಾಡೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಸದನದಲ್ಲಿ ಚರ್ಚೆ ಆಗಿದೆ. ಸ್ಪೀಕರ್ ಅವರು ನಮಗೆ ಅದನ್ನ ಸ್ಪೀಕರ್ ಅವರು ತಿಳಿಸ್ಬೇಕು. ಈ ರೀತಿ ಚರ್ಚೆಗೆ it is the property of the speaker. ನಾವು ಹೌದು, ಸಾಮಾನ್ಯವಾಗಿ ನೀವು ಹೇಳೋದು ನಿಜ, ಪಬ್ಲಿಕ್ ಡೊಮೈನಿಗೆ ಬಂದ್ಬಿಟ್ಟಿದೆ, ಸುವಮೋಟೋ ತಗೋಬೋದಾಗಿತ್ತಲ್ಲ ಅಂತ. ಸ್ಪೀಕರ್ ಅವರು ನಾಳೆ ದಿವಸ ನಮ್ಮನ್ನು ಕೇಳ್ತಾರೆ. ಹಾಗಾಗಿ ಸ್ಪೀಕರ್ ಅವರ ಪರ್ಮಿಷನ್ನು ಅಥವಾ ಅವರಿಂದ ಬಂದು ಏನಾದರೂ ನಮ್ಮ ಮಾಹಿತಿ ಬಂದಿದ್ರೆ ಅಥವಾ ನೀವು ಕ್ರಮ ತಗೊಳ್ಳಿ ಅಂತ ಅವ್ರು ಹೇಳಿದರೆ ಅದು ಬೇರೆ ವಿಷಯ. ಯಾರಿಂದ ತನಿಖೆ ಆಗಬೇಕು ಇವೆಲ್ಲವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೇನೆ. ಮತ್ತು ನಾವು ಕಾನೂನಿನ ತಜ್ಞರನ್ನು ಅವರ ಜೊತೆಯಲ್ಲಿ ಚರ್ಚೆ ಮಾಡಿ ಆನಂತರ ತೀರ್ಮಾನ ತಗೊಳ್ತೇವೆ.
ಹುಡುಕಿಕೊಂಡು ಹೋಗಿ ದೂರು ಕೊಡ್ತೀನಿ ಎಂದು ಮನವಿ ಸಲ್ಲಿಕೆ.
ಪರಮೇಶ್ವರ್ ಭೇಟಿಗೂ ಮುನ್ನ ತುಮಕೂರಿನಲ್ಲಿ ಮಾತನಾಡಿದ್ದ ರಾಜಣ್ಣ ಹುಡುಕಿಕೊಂಡು ಹೋಗಿ ದೂರು ಕೊಡೋದಾಗಿ ಹೇಳಿದ್ರು. ಬಳಿಕ ನೆಲಮಂಗಲಕ್ಕೆ ತೆರಳಿದ್ದು ಅಲ್ಲಿ ಪರಮೇಶ್ವರ್ ಬ್ಯುಸಿ ಇದ್ದು ಗೃಹ ಸಚಿವರು ಬೆಂಗಳೂರಿನ ನಿವಾಸಕ್ಕೆ ಕರೆದಿದ್ರು. ಬಳಿಕ ನೆಲಮಂಗಲದಿಂದ ಬೆಂಗಳೂರಿಗೆ ಬಂದ ರಾಜಣ್ಣ ದೂರು ಕೊಡ್ತಿದ್ದೇನೆಂದು ಮನವಿ ಸಲ್ಲಿಸಿದ್ದಾರೆ.
ಅವ್ರು ಎಲ್ಲಿದ್ದಾರೆ ಅಲ್ಲಿ ಹುಡ್ಕೊಂಡು ಹೋಗಿ ಇವತ್ತು ದೂರು ಕೊಡ್ತೀನಿ.
ಬೆಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಲ್ಲಿ.
ಅವ್ರು ಎಲ್ಲಿದ್ದಾರೆ ಅಲ್ಲಿ, ತುಮಕೂರಿದ್ರೆ ತುಮಕೂರು ಕೊಡ್ತೀನಿ, ಬೆಂಗಳೂರಿದ್ರೆ ಬೆಂಗಳೂರಲ್ಲಿ ಕೊಡ್ತೀನಿ, ಎಲ್ಲನ ಇಲ್ಲಿ ಹುಡ್ಕೊಂಡು ಹೋಗಿ.
ಸರ್, ಈಗ ನೀವು ಮನವಿ ಕೊಟ್ಟಿದ್ದೀರಾ, ದೂರ್ ಕೊಟ್ಟಿದ್ದೀರಾ ಸರ್ ಪರಮೇಶ್ವರ್?
ಇದು ನಾನು ವಿಧಾನಸಭೆಯಲ್ಲಿ ಚರ್ಚೆ ಹಿನ್ನೆಲೆಯಲ್ಲಿ ಏನನ್ನ ಅಲ್ಲಿ ನಡೆದಿದೆ ಅದಕ್ಕೆ ಪೂರಕವಾಗಿ ಕೊಟ್ಟಿದ್ದೀನಿ ಅಷ್ಟೇ.
ಸರ್, ಯಾವ್ದಾದ್ರು ಒಂದು ಕ್ರೈಮ್ ನಡೆದಾಗ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗೋದು ಅದು ಸಾಮಾನ್ಯವಾಗಿ ಅದು ಕೊಡ್ತೀವಿ ಕಂಪ್ಲೇಂಟ್. ಬಟ್ ನೀವು ಗೃಹ ಸಚಿವರಿಗೆ ಒಂದು ಮನವಿ ಕೊಡೋದಕ್ಕೆ ರೀಸನ್ ಏನು ಸರ್?
ವಿಧಾನಸಭೆಯಲ್ಲಿ ಹೇಳಿದ್ನಲ್ಲಪ್ಪ, ನನ್ನ ಹೆಸರು ಅಲ್ಲಿ ಪ್ರಸ್ತಾಪ ಆಯ್ತು. ಅವರು ರಾಜಣ್ಣವರಿಂದ ಈ ಬಗ್ಗೆ ಮಾಹಿತಿ ಬಂದ ಮೇಲೆ ನಾವು ಕ್ರಮ ತಗೊಳ್ತೀವಿ ಅಂತ ಹೇಳಿ ಹೇಳಿದ್ರು. ಈ ಮಧ್ಯೆ ಮಾಹಿತಿ ಕೊಡ್ಲಿಕ್ಕೆ ಅಂದ್ರೆ ಈ ಅರ್ಜಿ ಕೊಡ್ಲಿಕ್ಕೆ ಈಗ ಒಂದು ಮೂರ್ನಾಲ್ಕು ದಿವಸ ಡಿಲೇ ಆಗಿದೆ, ಅದಕ್ಕೋಸ್ಕರ ಇವತ್ತು ಬಂದು ಕೊಟ್ಟಿದ್ದೀನಿ.
ಅಲ್ಲ ಸರ್, ಸದನದಲ್ಲಿ.
ಇನ್ನು ಮನವಿ ಸಲ್ಲಿಸೋಕೆ ರಾಜಣ್ಣ ತೆಗೆದುಕೊಂಡಿದ್ದು ಐದು ದಿನ. ಸಚಿವರ್ಯಾಕೆ ದೂರು ಕೊಡ್ತಿಲ್ಲ ಎಂಬ ಬಗ್ಗೆ ಅನೇಕ ಚರ್ಚೆಗಳು ಹುಟ್ಟಿಕೊಂಡಿದ್ವು. ವಿಪಕ್ಷಗಳ ನಾಯಕರು ತಮ್ಮದೇ ವ್ಯಾಖ್ಯಾನ ಕೂಡ ಮಾಡಿದ್ರು. ಇದಕ್ಕೆಲ್ಲ ರಾಜಣ್ಣ ಸ್ಪಷ್ಟನೆ ಕೊಟ್ಟಿದ್ದಾರೆ. ಇಷ್ಟೇ ಅಲ್ಲದೆ ಮೂರು ಪುಟಗಳ ಕಂಪ್ಲೇಂಟ್ ತಾವೇ ಬರೆದಿರೋದಾಗಿ ಹೇಳಿದ್ದಾರೆ.
ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಾನೆ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರ್ಲಿಲ್ಲ. ಯಾಕಾಗಿರ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇನೆ ಸಿ ಎಂ ಉತ್ತರ ಇತ್ತು. ಸಿ ಎಂ ಉತ್ತರದಲ್ಲಿ ಇವೆಲ್ಲ ಗೊಂದಲಗಳು ಆಯ್ತು. ನಾನು ಅವತ್ತೇ ನಾಲ್ಕೂವರೆ ಗಂಟೆಗೆ ತುಮಕೂರಿನಲ್ಲಿ ನಾಬಾರ್ಡ್ ಅಧಿಕಾರಿಗಳದ್ದು ಮೀಟಿಂಗ್ ಕರೆದಿದ್ದೆ, ಬೋರ್ಡ್ ಮೀಟಿಂಗ್ ಕರೆದಿದ್ದೆ. ಹಾಗಾಗಿ ನಾಲ್ಕೂವರೆಯಿಂದ ಏಳುವರೆವರೆಗೆ ಅವತ್ತು ನಾನು ಇಲ್ಲೇ ಇದ್ದೆ. ಗೃಹ ಸಚಿವರಿಗೆ ಪತ್ರ ಕೊಡ್ಲಿಕ್ಕೆ, ದೂರನ್ನು ಕೊಡ್ಲಿಕ್ಕೆ ರೆಡಿ ಮಾಡಿದ್ದೀನಿ. ಬೆಳಗ್ಗೆಯಿಂದ ಕೂತ್ಕೊಂಡು ನಾನೇ ಬರೆದಿದ್ದೇನೆ. ಬರೆದು ಈಗ ಟೈಪ್ ಎಲ್ಲ ಮಾಡಿಸ್ತಾ ಇದ್ದೀನಿ. ಯಾವ ಯಾವ ಸಂಗತಿಗಳು ಏನು ನಡೆದಿದ್ದಾವೆ ಎಲ್ಲನೂ ಕೂಡ ವಿವರವಾಗಿ ಮೂರು ಪೇಜ್ ಬರೆದಿದ್ದೀನಿ.
ಹೈಕಮಾಂಡ್ಗೆ ಮಾಹಿತಿ ತಲುಪಿದೆ ಎಂದ ರಾಜಣ್ಣ, ಇನ್ನು ಇಡೀ ಬೆಳವಣಿಗೆ ಬಗ್ಗೆ ಹೈಕಮಾಂಡ್ ಮಾಹಿತಿ ತರಿಸಿಕೊಂಡಿದೆಯಂತೆ. ಈ ಬಗ್ಗೆ ಖುದ್ದು ಸಚಿವ ರಾಜಣ್ಣಾರೇ ಮಾಹಿತಿ ಹಂಚಿಕೊಂಡಿದ್ದಾರೆ.
ಹೈಕಮಾಂಡು ಎಲ್ಲ ಮೂಲದಿಂದನೂ ಕೂಡ ಮಾಹಿತಿ ತರಿಸ್ಕೊಂಡಿದ್ದಾರೆ. ಅವರು ಹೈಕಮಾಂಡ್ನಲ್ಲಿ ಈಗ ಮುಖ್ಯಮಂತ್ರಿಗಳನ್ನು ಮತ್ತೆ ಎ I C C ಅಧ್ಯಕ್ಷರು ಕೂಡ ಭೇಟಿಯಾಗಿದ್ದಾರೆ. ಅಲ್ಲಿನೂ ಕೂಡ ನನ್ಗೆ ತಿಳಿದಿರುವ ಮಟ್ಟಿಗೆ ಒಂದು ಸೂಕ್ಷ್ಮವಾಗಿ ಅಲ್ಲಿನೂ ಕೂಡ ವಿಷಯದ ಚರ್ಚೆ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ.
ಮತ್ತೊಂದು ಕಡೆ ದೆಹಲಿ ಪ್ರವಾಸದಲ್ಲಿರೋ ಸತೀಶ್ ಜಾರಕಿಹೊಳಿ ನಿನ್ನೆ ಸಂಜೆ ವೇಣುಗೋಪಾಲ್ ಭೇಟಿಯಾಗಿ ಮಾತುಕತೆ ನಡೆಸಿದ್ದಾರೆ. ತಮ್ಮದೇ ಪಕ್ಷದ ನಾಯಕರ ಬಗ್ಗೆ ದೂರು ನೀಡಿ ಸದನದಲ್ಲಿ ರಾಜಣ್ಣ ಪ್ರಸ್ತಾಪ ಮಾಡಿದ್ದನ್ನ ಸಮರ್ಥಿಸಿಕೊಂಡಿದ್ದಾರೆ.
ಸತೀಶ್ ಜಾರಕಿಹೊಳಿ ಅವರು ಹೋಗಿದ್ದಾರೆ ಸರ್ ಡೆಲ್ಲಿ.
ಅವರು ದೆಹಲಿಗೆ ಹೋಗಿದ್ದಾರೆ, ಇನ್ನೂ ಹೋಗೋರು ಇದ್ದಾರೆ.
D K hi ಹೇಳಿಕೆಗೆ ರಾಜಣ್ಣ ಅನುಭವದ ಮಾತು.
Honey Trap ಸುಮ್ ಸುಮ್ಮನೆ ಯಾರು ನಿಮ್ಮ ಹತ್ರಕ್ಕೆ ಬಂದ್ಬಿಡ್ತಾರ? ನೀವು ಹಲೋ ಅಂದ್ರೆ ಹಲೋ ಅಂತಾರೆ, ನೀವು ಹಲೋ ಅನ್ಲಿಲ್ಲ ಅಂದ್ರೆ ಯಾರು ಹಲೋ ಹಲೋ ಅಂತಾರ? ನೀವು ಮಾತಾಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡಿಲ್ಲ ನಾನು ಮಾತಾಡ್ತೀನಾ? ನೀವು ವಿಶ್ ಮಾಡಿದ್ರೆ ನಾನು ವಿಶ್ ಮಾಡ್ತೀನಿ, ನೀವು ವಿಶ್ ಮಾಡಿಲ್ಲ ನಾನು ವಿಶ್ ಮಾಡ್ತೀನಾ?
ಹಾಯ್ ಅಂದ್ರೆ ಹಾಯ್ ಅಂತಾರೆ, ಅದು ತಪ್ಪು. ಈ ತರದ
ಅಯ್ಯೋ, ಅವ್ರವ್ರ ಅನುಭವ ಅವ್ರವ್ರು ಹೇಳ್ತಾರಪ್ಪ, ನನ್ಗೆ ಆ ತರ ಅನುಭವ ಯಾವುದು ಆಗಿಲ್ಲ, ನಡೀರಿ.
ಅಲ್ಲ, ನಿಮ್ಗೆ ನಾಯಿ ಇರ್ಲಿಲ್ಲ, ನಿಮಗೆ ನಾಯಿ ಇರ್ಲಿಲ್ಲ.
ಆ?
ಸಚಿವ ರಾಜಣ್ಣ ದೂರು ಕೊಡ್ತೀನಿ ಅಂತ ಮನವಿ ಸಲ್ಲಿಕೆ ಮಾಡಿದ್ದಾರೆ. ಯಾವಾಗ ದೂರು ಕೊಡ್ತಾರೆ, ಹನಿ ಟ್ರ್ಯಾಪ್ನ ಹಿಂದೆ ಇರೋದ್ಯಾರು ಅನ್ನೋದು ಯಾವಾಗ ಬಯಲಾಗುತ್ತೆ ನೋಡಬೇಕಿದೆ. Bureau report, T V nine.